ದೆಹಲಿ ವಿಧಾನಸಭಾ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತ ಐದು ಫೆಬ್ರವರಿ ಐದು ಅಂದ್ರೆ ಇವತ್ತು ಮತದಾನ ನಡೆದಿದ್ದು, ಸುಮಾರು ಶೇಕಡ ಐವತ್ತ ಏಳರಷ್ಟು ಮತದಾನ ಆಗಿದೆ. ಈ ದೆಹಲಿ ಚುನಾವಣೋತ್ತರ ಎಕ್ಸಿಟ್ ಪೋಲ್ ಸಮೀಕ್ಷೆಯನ್ನ ಬುಧವಾರ ಅಂದ್ರೆ ಇವತ್ತು Dainik Bhaskar Exit Poll ಪ್ರಕಟಿಸಿದೆ. ಇದರ ಪ್ರಕಾರ ಡೆಲ್ಲಿಯಲ್ಲಿ ಮತ್ತೆ ಆಡಳಿತ ಪಕ್ಷ ಆಮ್ ಆದ್ಮಿ ಪಕ್ಷ ಮುನ್ನಡೆಯನ್ನ ಸಾಧಿಸಬಹುದು ಅಂತ ಹೇಳಿ ತಿಳಿಸಿದೆ. ಇನ್ನು BJP ಗೆ ಹಿನ್ನಡೆ ಆದ್ರೆ Congress ತೀರಾ ಹಿನ್ನಡೆ, ಮುಖಭಂಗ ಅನುಭವಿಸುತ್ತೆ ಅಂತ ಹೇಳಿ ತಿಳಿಸಿದೆ. ಇನ್ನು ದೆಹಲಿಯಲ್ಲಿ ಒಟ್ಟು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಿದ್ದು ಒಂದೇ ಹಂತದಲ್ಲಿ ಮತದಾನ ನಡೆದಿದೆ. ಅಧಿಕಾರ ಹಿಡಿಯುವಂತಹ ಪಕ್ಷ ಮ್ಯಾಜಿಕ್ ನಂಬರ್ ಕನಿಷ್ಠ ಮೂವತ್ತಾರು ಕ್ಷೇತ್ರಗಳಲ್ಲಿ ಜಯವನ್ನ ಗಳಿಸಬೇಕು. ಈ ಪೈಕಿ Dainik Bhaskar Exit Poll ಪ್ರಕಾರ AAP ಯು ನಲವತ್ಮೂರರಿಂದ ನಲವತ್ತೇಳು ಸೀಟುಗಳನ್ನು ಗೆಲ್ಲಲಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು ಕೇಂದ್ರದಲ್ಲಿ ಆಡಳಿತದಲ್ಲಿರುವಂತಹ BJP ಯು ಕೇವಲ ಇಪ್ಪತ್ಮೂರು ಇಪ್ಪತ್ತೇಳರಷ್ಟು ಸೀಟು ಗೆಲ್ಲಬಹುದು. ಉಳಿದಂತೆ Congress ಒಂದು ಸೀಟಿಗೆ ತೃಪ್ತಿಯನ್ನು ಪಟ್ಟುಕೊಳ್ಳಲಿದೆ ಅಂತ ಹೇಳಿ ಭವಿಷ್ಯ ನುಡಿದಿದೆ. ಇನ್ನು AAP ಗೆ ತೀವ್ರ ಪೈಪೋಟಿ ಕೊಡುವಲ್ಲಿ BJP ಯಶಸ್ಸು ಕಂಡಿದೆ ಹೊರತು AAP ಯನ್ನು ಮೀರಿಸಿ ಅಧಿಕಾರ ಹಿಡಿಯುವಲ್ಲಿ ಈ ಬಾರಿಯೂ ಸೋತಿದೆ ಅಂತ ಹೇಳಬಹುದು. ದೆಹಲಿಯಲ್ಲಿ AAP ಮೂರನೇ ಬಾರಿಗೆ ಅಧಿಕಾರ ಹಿಡಿಯುವಲ್ಲಿ ಅದರ ಜನಪರ ಕಾರ್ಯಕ್ರಮಗಳು ಕೈ ಹಿಡಿದಿವೆ ಅಂತ ಹೇಳಿ ಹೇಳಬಹುದು. ಹೀಗಾಗಿ ಹಲವು ಪ್ರಕರಣಗಳಲ್ಲಿ ದೆಹಲಿ ಮುಖ್ಯಮಂತ್ರಿ ಆಗಿದ್ದ Aravind Kejriwal ಅವರು ಜೈಲಿಗೆ ಹೋದ್ರು. ಒಂದಷ್ಟು ರಾಜಕೀಯ ಬದಲಾವಣೆ ಆದ್ರೂ ಸಹಿತ ಜನರು AAP ಗೆ ಆಶೀರ್ವಾದವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಇಂದಿನ ಎಕ್ಸಿಟ್ ಪೋಲ್ನಿಂದ ತಿಳಿದು ಬರ್ತಾ ಇದೆ. ಇನ್ನು ಸದ್ಯ ಎಕ್ಸಿಟ್ ಪೋಲ್ ಸಮೀಕ್ಷೆ ಕೇವಲ ತಾತ್ಕಾಲಿಕವಾಗಿದ್ದು, ಇದೇ ಫೆಬ್ರವರಿ ಎಂಟರಂದು ಕೇಂದ್ರ ಚುನಾವಣೆ ಆಯೋಗ ದೆಹಲಿ ಅಸೆಂಬ್ಲಿ ಚುನಾವಣೆಯ ಅಧಿಕೃತ ಫಲಿತಾಂಶ ಪ್ರಕಟಿಸಲಿದೆ. ಅವತ್ತು ಬೆಳಗ್ಗೆ ಏಳು ಗಂಟೆಗೆ ಮತ ಎಣಿಕೆ ಆರಂಭವಾಗಲಿದೆ. ಬೆಳಗ್ಗೆ ಹನ್ನೊಂದು ಗಂಟೆ ಹೊತ್ತಿಗೆ ದೆಹಲಿ ಗದ್ದುಗೆ ಯಾರ ಪಾಲು ಅನ್ನುವಂಥದ್ದು ಗೊತ್ತಾಗುತ್ತೆ.